ಕಿಟಕಿ ಗ್ಲಾಸ್ ಹೊಡೆದ ಕಡೆ ಬರ್ಬೋದಾ?
ಹಾ, ಕಿಟಕಿ ಗ್ಲಾಸ್ ಹೊಡೆದು ಇಲ್ಲೊಂದು ಕೋಲ್ ಹಾಕ್ಬಿಟ್ಟು ಅಲ್ಲಿ ಲಾಕ್ ಅನ್ನು ಓಪನ್ ಮಾಡಕ್ ನೋಡಿದ್ದಾರೆ.
ಹಾಂ, ಹ್ಞೂ, ಹಂಗಾಗಿಲ್ಲ.
ಅಲ್ಲಿ ಆಗಿಲ್ಲ ನೋಡಿ, ಇಲ್ಲಿ ಗ್ಲಾಸ್ ಹೊಡೆದಿದ್ದಾರೆ, ಹೊಡೆದು ಇಲ್ಲಿ ನೋಡಿ ಕೋಲ್ ಹಾಕಿದ್ದಾರೆ ನೋಡಿ.
ಇರಿ ಇರಿ, ನಾ ಈ ಕಡೆ ಮೇಲೆ ವಿಡಿಯೋ ಮಾಡ್ಕೊತೀನಿ. ಇರಿ ಇರಿ ನಾ
ಇದು ನೋಡಿ ಸರ್, ಹಿಂಗ್ ಲಾಕ್ ಆಗುತ್ತೆ.
ಹ್ಞೂ ಹ್ಞೂ
ಆಕ್ಚುಲಿ ಈ ತರ ಲಾಕ್
ಹ್ಞೂ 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 ಇದೇ.
ಲಾಕ್ ಮಾಡ್ಕೊಂಡು ತಗೊಂಡೋಗಿದ್ರು.
ಹ್ಞೂ ಹ್ಞೂ
ಹಾಗಾಗಿ ಯಾರು ಗೊತ್ತಿರೋ ಲೋಕಲ್ ಗೊತ್ತಿರೋರೆ ಅದ್ರಲ್ಲಿ ಅವ್ರು ಒಬ್ಬ ಹುಡುಗ ಅಸ್ಸಾಂ ಹುಡುಗ ಇಲ್ಲಿ ಬಂದ್ಬಿಟ್ಟು, ಆ, ಇಲ್ಲೊಬ್ಬ ಸ್ಕೂಲಿಗೆ ಬರ್ತಾನೆ ಅಸ್ಸಾಂ ಹುಡುಗ, ಅವ್ನು ಯಾವಾಗಲೂ ಬರ್ತಾನೆ, ಕೀ ಅವನು ತಗೊಂಡ್ಬರ್ತಾನೆ, ತಗೊಂಡೋಗ್ತಾನೆ, ಅವನು ಬಂದಿಲ್ಲ. ಹಂಗಾಗಿ ಹೆಚ್ಚಿನ ಅಂಶ ಅಸ್ಸಾಂ ಅವ್ರ ಕಡೆಯಿಂದ ಮಾಡಿ ನೋಡಿ. ಇವೆಲ್ಲ ಅದು ಅವ್ನ ಲೈನ್ ಇರೋದು ಸಬ್ಬಲ್ಲ, ಅಲ್ಲಿ ತಂದಿರೋದು ಇವರೆಲ್ಲ. ಗೊತ್ತಿದ್ದವ್ರು ಬಂದು ಕೀ ತೊಗೊಂಡೋಗಕ್ಕಾಗಲ್ಲ ಸರ್. ಅಲ್ಲಿ ಹೆಂಗ್ ಗೊತ್ತಾಯ್ತು ಕೀ ತೊಗೊಂಡೋಗಿ ಮತ್ತೆ ಲಾಕ್ ಮಾಡ್ಕೊಂಡು ಕೀ ತೊಗೊಂಡು ತೊಗೊಂಡೋಗಿದ್ದಾರೆ ಲಾಕ್ ಮಾಡ್ಕೊಂಡು.
ಹ್ಞೂ ಹ್ಞೂ ಓಕೆ ಅಣ್ಣ.
ಕೀ ಇತ್ತು, ಆ ಕೀ ಬಂದು ತೊಗೊಂಡೋಗಿದ್ದಾರೆ, ಕೀ ಬಿಚ್ಕೊಂಡು.
ಹಾಂ ಹ್ಞೂ ಹ್ಞೂ
ಈಗ ಕೀ ಇರೋದು ಅವನಿಗೆ ಮತ್ತೆ ಗೊತ್ತಾ ಸರ್, ಬೇರೆ ಹೆಂಗ್ ಗೊತ್ತಿದ್ದವ್ರು ಹೆಂಗ್ ತೊಗೊಂಡೋಗಕ್ಕಾಗಲ್ಲ. ಅದು ಪಕ್ಕದ ಗೋಡನ್ ಅದು, ಆ ಗೋಡನ್ ಕೀ ಓಪನ್ ಮಾಡಿ ಅಡಿಗೆ ರೂಮ್, ಆ ಅಡಿಗೆ ರೂಮಲ್ಲಿ ತಗೊಂಡೋಗಿ.
ಹ್ಞೂ ಹ್ಞೂ ಅಲ್ಲೇನಿದೆ?
ಆ ಅಡಿಗೆ ರೂಮಲ್ಲಿ ನಿಮಗೆ ಗ್ಯಾಸ್ ಇದೆಲ್ಲ ಕತ್ಕೊಂಡಿದ್ದಾರೆ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಗ್ಯಾಸು.
ಯಾರು? ಹೌದಾ, ಹೇಳಿದ್ದಾರೆ ಹೇಳಿದ್ದಾರೆ.